ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಆಲ್ರೆಡಿ ಹಿಂದಿನ ವಿಡಿಯೋದೊಳಗೆ ಈಸಿಯಾಗಿ ಸ್ಕ್ವೇರ್ ನಂಬರ್ನ ಹ್ಯಾಂಗೆ ಬರಿಬೇಕು ಅಂತ ನಾನು 5ನೇ ತರಗತಿ ಮಕ್ಕಳಿಗೆ, ನವೋದಯ ಮೊರಾರ್ಜಿ ಮಕ್ಕಳಿಗೆ ಅರ್ಥ ಆಗುವಂಗೆ ಈಸಿಯಾಗಿ ಬರೀದು ಹೆಂಗೆ ಅಂತ ಹೇಳ್ಕೊಟ್ಟಿನಿ. ಇನ್ನು ಕ್ಯೂಬ್ ನಂಬರ್ನ ನಾವು ಯಾವ ರೀತಿ ಈಸಿಯಾಗಿ ಬರಿಬೇಕು ಅನ್ನೋದ ನೋಡೋಣ. 1 ಕ್ಯೂಬ್ ಐತಿಲ್ಲ ವಿದ್ಯಾ? ನಾವು ಸ್ಕ್ವೇರ್ ನಂಬರ್ ಬರೀ ಮುಂದೆ ಏನು ಮಾಡಿದ್ವಿ? 1 ಸ್ಕ್ವೇರ್ ಇರೋದು 1 ಇಂಟು 1. ಇಲ್ಲಿ 2 ಇರೋದಕ್ಕೆ ನಾವು ಏನು ಮಾಡಿದ್ವಿ? 2 ಮಲ್ಟಿಪ್ಲಿಕೇಶನ್ ಹಾಕೊಂಡ್ವಿ, ಹೌದಾ? ಇವಾಗ ಕ್ಯೂಬ್ ಅಂದ್ರೆ 3 ಮಲ್ಟಿಪ್ಲಿಕೇಶನ್ ಹಾಕೋಬೇಕು. 1 into 1 into 1. 1 1 Jha 1 1 Jha 1, ಹೌದಾ?
1. 1.
ಇನ್ನು 2. ಈ ಸ್ಕ್ವೈರಿಗೆ ಏನು ಮಾಡಿದ್ವಿ? ಎರಡೇ ಡಿಜಿಟ್ ಹಾಕೊಂಡಿದ್ವಿ, ಹೌದಿಲ್ಲ? ಇವಾಗ ಕ್ಯೂಬ್ಗೆ ಏನು ಹಾಕೋಬೇಕು? 3 ಡಿಜಿಟ್ ಹಾಕೋಬೇಕು. 2 2 ಝಾ 4 2 ಝಾ
4. 8.
ವಿದ್ಯಾ, ಎರಡು ಎರಡ್ಲೆ ನಾಲ್ಕು ಎರಡ್ಲೆ 8 ಐತಲ್ಲ?
4. 8.
ಇನ್ನು 3. 3 ಇಂಟು 3 ಇಂಟು 3. ಮೂರು ಮೂರ್ಲೆ
9.
ಒಂಬತ್ತು ಮೂರ್ಲೆ
27.
27. ಇನ್ನು 4. 4 into 4 into 4. Chandu, ನಾಲ್ಕು ನಾಲ್ಕು, 4 4 ಝಾ?
4 4 16.
16 4 ಝಾ?
16 4 64.
Very good. ಇನ್ನು 5 cube. 5 into 5 into 5. Vaishnavi, 5 5 Jha? 5 5 Jha?
25.
25. 25 5 Jha?
125.
125. ಇದೇ ರೀತಿ ನೀವೇನು ಮಾಡಬೇಕು? 30 ತನ ಕ್ಯೂಬ್ ನಂಬರ್ನ ಫಟಾಫಟ್ಟಾಗಿ ಹೇಳಕ್ಕೆ ಬರಬೇಕು. ನೆಕ್ಸ್ಟ್ ಸ್ಯಾಟರ್ಡೆ ಒಳಗೆ ಸ್ಕ್ವೇರ್ ಆ್ಯಂಡ್ ಕ್ಯೂಬ್ದು ಯೂಟಿನೂ ಇರುತ್ತೆ, ನಿಮಗೆ ಹೇಳಕ್ಕೂ ಬಂದಿರಬೇಕು. ಓಕೆ, ಅರ್ಥ ಆಯ್ತಲ್ಲ? ಈಸಿಯಾಗಿ. 1 1 ಝಾ?
1.
2 cube. 2 cube ಎಷ್ಟು?
4.
2 cube.
2 cube 8.
ಹಾಂ, 3.
27.
4.
64.
5.
125.
Good. ಇದೇ ರೀತಿ ಏನು ಮಾಡಬೇಕು? ಎಲ್ಲಿ ತನ? 1 ಟು 30 ಅಲ್ಲಿ ತನ ಏನು ಮಾಡಬೇಕು? ಬೈಪಟ್ ಮಾಡ್ಕೊಂಡು ಬಂದಿರ್ಬೇಕು ಹೇಳಕ್ಕೆ. ಓಕೆ, ಸರಿ.